Hi friends, welcome to Nagaveni Achars kitchen. ಇವತ್ತು ಶಿವರಾತ್ರಿ ಪ್ರಯುಕ್ತವಾಗಿ ಶಿವರಾತ್ರಿಯ ತಂಬಿಟ್ಟು ಮಾಡೋಣ. ಇದು ಹೇಗೆ ಮಾಡೋದು ರೆಸಿಪಿ ಅಂತ ನೋಡ್ಕೊಳ್ಳೋಣ. 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈ ಅಕ್ಕಿ ಹಿಟ್ಟು ಅಕ್ಕಿನ ತೊಳೆದು ಆರಾಕಿ ಆಮೇಲೆ ಮಿಲ್ನಲ್ಲಿ ಪೌಡರ್ ಮಾಡಿಸಿರೋದು. ಇಲ್ಲ ಮನೇಲೇ ನೀವು ಮಾಡ್ಕೊತೀವಿ ಅಂತ ಹೇಳಿದ್ರೆ ಮನೇಲೇ ಅಕ್ಕಿಯನ್ನು ತೊಳೆದು ಆರಾಕ್ಬಿಟ್ಟು ಮಿಕ್ಸಿಲಿ ಸಹ ಪುಡಿ ಮಾಡಿ ಇಟ್ಕೋಬೋದು. ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದೇ ಸೇಮ್ ಮೆಜರ್ಮೆಂಟ್ ಬೌಲಲ್ಲಿ 1 ಬೌಲ್ ಬೆಲ್ಲ, ಪುಡಿ ಮಾಡಿರುವಂಥ ಬೆಲ್ಲ, ತುಪ್ಪ 2 ಟೇಬಲ್ ಸ್ಪೂನ್, ಏಲಕ್ಕಿ 5ರಿಂದ 6, ಹುರ್ಗಡ್ಲೆ ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಯಾವ ಕಪ್ಪಲ್ಲಿ ತೊಗೊಂಡಿದ್ದೀನೋ ಅದರಲ್ಲಿ ಅರ್ಧ ಕಪ್ಪಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಕಲಸೋದಿಕ್ಕೆ. ಇದು ಕಡಲೆಕಾಯಿ ಬೀಜ. ಕಡಲೆಕಾಯಿ ಬೀಜ ಹುರಿದು ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿರೋದು. ಇದೊಂದು 2 ಟೇಬಲ್ ಸ್ಪೂನ್ ಅಷ್ಟಿದೆ. ಒಣಕೊಬ್ಬರಿ ಇದನ್ನು ಅಷ್ಟೇ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಸಣ್ಣಗೆ ಕಟ್ ಮಾಡಿರಬೇಕು. ಸಣ್ಣ ಕಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ನೀವು ತುರಿದು ಸಹ ಯೂಸ್ ಮಾಡ್ಕೋಬೋದು. ಬಿಳಿ ಎಳ್ಳು ಹುರಿದಿರೋದು 2 ಟೇಬಲ್ ಸ್ಪೂನ್. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ ಬಿಸಿಯಾಗಿದೆ. ಇದರಲ್ಲಿ ತೊಗೊಂಡಿರುವಂಥ ಅಕ್ಕಿ ಹಿಟ್ಟನ್ನು ಹಾಕೋತೀನಿ. ಸ್ವಲ್ಪ ಬೆಚ್ಚಗೆ ಇದನ್ನು ಫ್ರೈ ಮಾಡ್ಕೋಬೇಕು. ಒಂದು 2 ನಿಮಿಷ ಇದನ್ನು ಸಿಮ್ ಫ್ಲೇಮ್ನಲ್ಲಿ ಹುರ್ಕೋಬೇಕು. ಫ್ರೈ ಮಾಡಬೇಕಾದ್ರೆ ಅಕ್ಕಿ ಹಿಟ್ಟನ್ನು ಸೀದಿಸಬಾರ್ದು. 2 ನಿಮಿಷ ಆಗಿದೆ ಹುರಿದಿರೋದು. ಇವಾಗ ಇದು ತೆಗೆಯೋಣ ಆಗಿದೆ. ಇವಾಗ ಇದೇ ಪ್ಯಾನ್ಗೆ ಅರ್ಧ ಕಪ್ಪಷ್ಟು ಹುರ್ಗಡ್ಲೆ ಹಾಕ್ತೀನಿ. ಇದ್ರ ಜೊತೆಗೇ ಏಲಕ್ಕಿ, ಇದನ್ನು ಸ್ವಲ್ಪ ಬೆಚ್ಚಗೆ ಫ್ರೈ ಮಾಡ್ಕೊಳ್ಳೋಣ. ಇದಾಗಿದೆ, ತೆಗಿತೀನಿ. ಈ ಫ್ರೈ ಮಾಡಿರೋ ಹುರ್ಗಡ್ಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಇದ್ರ ಜೊತೆಗೆ ನೋಡಿ ಕಡಲೆಕಾಯಿ ಬೀಜ ತೊಗೊಂಡಿದ್ನಲ್ವ, ಇದರಲ್ಲಿ ಒಂದು ಅರ್ಧ ಭಾಗದಷ್ಟು ಮಿಕ್ಸಿ ಜಾರ್ಗೆ ಹಾಕೋತೀನಿ. ಒಣಕೊಬ್ಬರಿ ಇದನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಹಾಗೆಯೇ ಉಳಿಸ್ಕೋತೀನಿ. ಹಾಗೂ ಒಂದು 2 ಸ್ಪೂನಷ್ಟು ಎಳ್ಳು. ಇವಾಗ ಇದಿಷ್ಟನ್ನು ಪೌಡರ್ ಮಾಡ್ಕೋತೀನಿ. ಬಿಸಿ ಮಾಡ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ಒಂದು ದೊಡ್ಡ ಅಗ್ಲಕ್ಕಿರೋ ಪಾತ್ರೆಗೆ ಹಾಕ್ಕೊಳ್ಳೋಣ. ಕಲಸೋದಕ್ಕೆ ಈಸಿ ಆಗುತ್ತೆ. ಮಿಕ್ಸಿ ಮಾಡ್ಕೊಂಡಿರೋಂಥದ್ದನ್ನು ಸೇರಿಸ್ಕೊತೀನಿ. ಹುರ್ಗಡ್ಲೆ, ಒಣಕೊಬ್ಬರಿ, ಕಡಲೆಕಾಯಿ ಬೀಜ ಹಾಗೂ ಎಳ್ಳು, ಹುರಿದಿರೋಂಥ ಎಳ್ಳು 2 ಸ್ಪೂನ್. ಇವಾಗ ಬೆಲ್ಲದ ಪಾಕ ತಕ್ಕೊಳ್ಳೋಣ. ನೋಡಿ, ಒಂದು ಬೌಲಷ್ಟು ಸೇಮ್ ಮೆಜರ್ಮೆಂಟ್ ಬೌಲಲ್ಲಿ 1 ಕಪ್ ಬೆಲ್ಲ ಹಾಕ್ತಾಯಿದ್ದೀನಿ. ಇದೇ ಮೆಜರ್ಮೆಂಟ್ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಳ್ಳೋಣ.
ಬೆಲ್ಲ ಎಲ್ಲ ನಮಗೆ ಕರಗಿದ್ರೆ ಸಾಕು, ಪಾಕ ಬರಬೇಕು ಅಂತ ಏನಿಲ್ಲ. ಬೆಲ್ಲ ಚೆನ್ನಾಗಿ ಕರಗಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೋತೀನಿ. ಇದನ್ನು ಶೋಧಿಸ್ಕೊಂಬಿಡೋಣ. ಕರಗಿಸಿರೋಂಥ ಬೆಲ್ಲನ ಶೋಧಿಸಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಈಗ ಎರಡೇ ಎರಡು ಸ್ಪೂನಷ್ಟು ತುಪ್ಪ ಹಾಕ್ತೀನಿ. ಇದು ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಟೇಸ್ಟ್ ಚೆನ್ನಾಗಿರುತ್ತೆ. 2 ಸ್ಪೂನ್ ಹಾಕಿದ್ರೆ ಸಾಕು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಈ ಕರಗಿಸಿರೋಂಥ ಬೆಲ್ಲ ಏನಿದೆ ಇದನ್ನು ಸ್ವಲ್ಪ ಸ್ವಲ್ಪ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಬೋದು, ಇಲ್ಲಾಂದರೆ ಒಟ್ಟಿಗೆ ಸಹ ಹಾಕ್ಬಿಟ್ಟು ನೀವು ಮಿಕ್ಸ್ ಮಾಡ್ಕೋಬೋದು. ಜಾಸ್ತಿ ಪ್ರಮಾಣದಲ್ಲಿದ್ದಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀವು ಉಂಡೆ ಕಟ್ಕೊಳ್ಳಿ. ಕಮ್ಮಿ ಇದ್ದಾಗ ಒಟ್ಟಿಗೆ ಈ ಥರ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೋದು. ಬಿಸಿ ಇರುತ್ತೆ, ಆದ್ದರಿಂದ ಸ್ವಲ್ಪ ಸ್ಪೂನಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡೋಣ. ಇದೊಂದು ಪ್ರೊಸೆಸ್ ಸ್ವಲ್ಪ ಬೇಗ ಬೇಗ ಮಾಡಬೇಕು. ಆರೋಗ್ಬಿಟ್ರೆ ಉಂಡೆ ಕಟ್ಟೋದಕ್ಕೆ ಬರೋದಿಲ್ಲ. ಬಿಸಿ ಇದ್ದಾಗಲೇ ನಾವು ಉಂಡೆ ಕಟ್ಕೋಬೇಕು. ಕೈಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ನೋಡಿ, ಈ ಥರ ಚಿಕ್ಕದಾಗಿ ಬೇಕಾದ್ರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ದೊಡ್ಡದಾಗಿ ಬೇಕಾದ್ರೂ ಮಾಡ್ಕೊಳ್ಳಿ. ಯಾವ ಸೈಜ್ನಲ್ಲಿ ಬೇಕಾದ್ರೂ ನೀವು ಉಂಡೆ ಮಾಡ್ಬೋದು. ದೇವರಿಗೆ ನೈವೇದ್ಯ ಇಡ್ಬೇಕಾದ್ರೆ ಸ್ವಲ್ಪ ದಪ್ಪವಾಗಿ ಮಾಡ್ಕೊಳ್ಳಿ. ಮಕ್ಳಿಗೆ ಕೊಡಬೇಕಾದ್ರೆ ಸ್ವಲ್ಪ ಈ ಥರ ಚಿಕ್ಕದಾಗಿ ಮಾಡಿ ಕೊಡಿ. ಪ್ಲೇಟ್ಗೆ ಇಟ್ಕೊಳ್ಳೋಣ. ಸ್ವಲ್ಪ ಬಿಸಿ ಇದ್ದಾಗಲೇ ಮಾಡ್ಕೋಬೇಕಿದು. ತಣ್ಣಗಾಗೋದಕ್ಕೆ ಬಿಟ್ಟರೆ ಉಂಡೆ ಬರೋದಿಲ್ಲ, ಅಂತ ಬಿಸಿ ಏನಿರೋದಿಲ್ಲ. ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಉಂಡೆ ಕಟ್ಟಬೇಕು. ಕೊನೆಯಲ್ಲಿ ಸ್ವಲ್ಪ ಗಟ್ಟಿ ಆಯಿತು. ಈ ಬೆಲ್ಲದ ಪಾತ್ರೆಗೆ ಒಂದೇ ಒಂದು ಡ್ರಾಪ್ ಅಷ್ಟು ನೀರು ಹಾಕಿದ್ದೀನಿ ನೋಡಿ. ಜಾಸ್ತಿ ಹಾಕ್ಬಾರ್ದು, ಸಪ್ಪೆ ಆಗಿಬಿಡುತ್ತೆ. ಸ್ವಲ್ಪ ಈ ಥರ ಹಾಕ್ಕೊಂಡು ಉಂಡೆ ಕಟ್ಕೋಬೋದು ಮತ್ತೆ ನೀವು. ನೋಡಿ, ಶಿವರಾತ್ರಿ ತಂಬಿಟ್ಟು ರೆಡಿಯಾಗಿದೆ. ನಾನು ಮಾಡಿರುವಂಥ ಅಳತೆ ಸುಮಾರು 16 ಉಂಡೆಗಳಾಗಿದ್ದಾವೆ.